ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಎಲ್ಲರೂ ಕೂಡ ಊಟವನ್ನು ಮಾಡ್ತಾ ಕುಂತಿರ್ತಾರೆ. ಆದರೆ ಪಾಪ ಸಂಗೀತಾಗೆ ಭೂಮಿದೇ ಚಿಂತೆ, ಅದೇ ಯೋಚನೆಯಲ್ಲಿ ಅವ್ರ ಹಸ್ಬೆಂಡ್ಗೆ ಆಕೆ ಸಾಂಬಾರನ್ನು ಜಾಸ್ತಿ ಹಾಕಿಬಿಡ್ತಾಳೆ. ಆವಾಗ ಅವರು ರೇಗ್ತಾರೆ, ಏನೇ ಸಂಗೀತ ಈ ಪರಿ ಹಾಕ್ತಾ ಇದೆಯಾ, ಇದನ್ನೇನು ಪ್ಲೇಟ್ ಮಾಡಿದೆಯಾ, ಏನು ಬೊಗಣಿ ಮಾಡಿದೆಯಾ, ಯಾಕೆ ಈ ರೀತಿ ಹಾಕ್ತಾ ಇದೆಯಾ, ಸುರಿತಾ ಇದೆಯಾ ನನಗೆ ಅಂತಾರೆ. ಇಲ್ಲ ರೀ ಅಂತ ಎಲ್ರಿಗೂ ಊಟವನ್ನು ಬಡಿಸಿ ಎಲ್ರಿಗೂ ಕೂಡ ಕೋಸಂಬರಿ ಪಾನಕವನ್ನು ಕೊಟ್ಟು ಕೊಡಿಸ್ತಾರೆ. ಈ ಕಡೆ ಭೂಮಿ ನೋಡಿದರೆ ಅವಸರ ಮಾಡಿ ತನ್ನ ಪ್ರಾಣವನ್ನೇ ತಾನೇ ಏನಪ್ಪ ಅಂದ್ರೆ ರಾಮನಿಗೆ ಅರ್ಪಿಸ್ತಾ ಇದ್ದಾಳೆ. ತನ್ನ ಉಸಿರನ್ನು ತಾನೇ ಗಟ್ಟಿಯಾಗಿ ಪ್ರಾಣವನ್ನು ತ್ಯಜಿಸ್ಬೇಕಂತ ಗಟ್ಟಿಯಾಗಿ ಹಿಡ್ದಿದ್ದಾಳೆ. ಆಕೆ ಅಲ್ಲಿ ಪಡುವಂಥ ನೋವನ್ನು ಈ ಕಡೆ ಪಾಪ ಶ್ರವಣವರು ಕೂಡ ಅನುಭವಿಸ್ತಾ ಇದ್ದಾರೆ. ಯಾಕಂದರೆ ಅದು ಕರಳ ಬಳ್ಳಿ ಅಲ್ವಾ, ಅಲ್ಲಿ ಅವಳ ನೋವನ್ನೇ ಇವರು ಕೂಡ ಅನುಭವಿಸ್ತಾ ಇದ್ದಾರೆ. ಆದರೆ ಮನಸ್ವಿನಿ ಅಂತ ಏನು ಬಂದಿದ್ದಾಳಲ್ಲ, ಅಲ್ಲಿ ಬಂದ್ರವರು ಏನಾದರೂ ನನ್ನ ಮನಸ್ಸಿಗೆ ಪ್ರಾಬ್ಲಮ್ ಆಗಿದೆ ಏನೋ ಅಂತ ಪಾಪ ಆಕೆ ಹತ್ರ ಬಂದು ಕುಂದಿರ್ತಾರೆ ಸ್ವಲ್ಪ ಹೊತ್ತು. ಈ ಕಡೆ ಸಂಗೀತ ಎಲ್ರಿಗೂ ಕೂಡ ಕೋಸಂಬರಿ ಪಾನಕ ಹಾಕಿಕೊಟ್ಟು ನಮ್ಮ ಭೂಮಿ ಮನೆಗೆ ಬರ್ತಾರೆ. ಬಂದು ಪಾಪ ಗಟ್ಟಿಯಾಗಿ ಹಿಡ್ಕೊಂಡು ಇಬ್ಬರು ಕೂಡ ಅಳ್ತಾರೆ. ಅಲ್ಲಾತೆ ಬರಲ್ಲ ಅಂದಿದ್ರಲ್ಲ, ಬಂದ್ರಲ್ಲ, ಹೇಗೆ ಬಂದ್ರಿ ಅಂತ ಕೇಳ್ತಾಳೆ ಭೂಮಿ. ಅವಾಗ ಸಂಗೀತ ಹೇಳ್ತಾಳೆ, ಇಲ್ಲ ನಾನು ಪಲ್ಲವಿ ಪ್ಲ್ಯಾನ್ ಮಾಡಿಬಿಟ್ಟು ಅವ್ರಿಗೆ ಕೋಸಂಬರಿ ಪಾನಕದಲ್ಲಿ ನಿದ್ರೆ ಮಾತ್ರೆನ ಹಾಕಿಕೊಟ್ಟು ಅವ್ರನ್ನ ಉಷ್ಟನ್ನು ಮನಗಿಸಿ ಆಮೇಲೆ ನಾವು ಈ ಕಡೆ ಬಂದಿದ್ದೀವಿ ಭೂಮಿ ಅಂತ ಹೇಳ್ತಾಳೆ. ಅಯ್ಯೋ ಅತ್ತೆ ಹೀಗೆ ಮಾಡಿದ್ರ ನೀವು ಅಂತ ಆಕೆನೂ ಅನ್ಕೋತಾಳೆ. ಪಾಪ ತುಂಬ ಖುಷಿ ಪಡ್ತಾಳೆ, ಕಣ್ಣೀರು ಹಾಕ್ತಾಳೆ, ನೋವನ್ನು ಆಕೆ ಜೊತೆ ಹಂಚ್ಕೋತಾಳೆ. ಏನಪ್ಪ ಅಂದ್ರೆ ಸಂಗೀತ ಆಕೆಗೆ ತಾಯಿನೇ ಆಗಿಬಿಟ್ಟಿದ್ದಾಳೆ. ನಂತರ ಸಂಗೀತನೇ, ಇಲ್ಲಮ್ಮ ನೀನು ವರಿ ಮಾಡಬೇಡ, ಈ ಪೂಜೆಯನ್ನು ಕಂಪ್ಲೀಟ್ ಮಾಡಬೇಕು, 5 ಜನಕ್ಕೆ ನೀನು ಬಾಗಿನ ಕೊಡಬೇಕು, ನಾನೇ ಈ ಲಕ್ಷ್ಮಕ್ಕನ ಕೂಟಕ್ಕೆ ಹೋಗಿ 5 ಜನ ಮುತ್ತೈದರನ್ನ ಕರ್ಕೊಂಡು ಬರ್ತೀನಿ, ನಾವು 3 ಜನ ಇದ್ದೀವಿ, ಇನ್ನಿಬ್ಬರು ಕರ್ಕೊಂಡು ಬಂದರೆ 5 ಜನ ಆಗ್ತೀವಿ, ನಮಗೆ ಬಾಗಿನ ಕೊಡಿ ಅಂತ ಭೂಮಿ ಅಂತ ಮುತ್ತೈದರನ್ನ ಕರೆಯೋಕ್ಕೆ ಸಂಗೀತ ಹೋಗ್ತಾಳೆ. ನಮ್ಮ ಅಜಿತ್ ಸಾಹೇಬ್ರಿಗೆ ಆ ರಿಸೆಪ್ಷನಿಸ್ಟನ್ನ ಎಲ್ಲ ಬ್ಯಾಕ್ಗ್ರೌಂಡನ್ನು ತಿಳ್ಕೊತಾರೆ. ತಿಳ್ಕೊಂಡು ಅವನ್ನ ಸ್ಟೇಷನಿಗೆ ಕರೆಸ್ತಾರೆ. ಕರೆಸ್ಬಿಟ್ಟು ಏನು ರೀ ಹೇಗಿದ್ದೀರಾ ಅಂತ ಕೇಳ್ತಾರೆ. ಎಲ್ಲ ವಿಚಾರ ಮಾಡ್ತಾರೆ. ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಎಷ್ಟು ಅಂದಾಗ ಅವನು 25,000 ಅಂತಾನೆ. ಆದ್ರೆ ಅವನು 2 ಕೋಟಿ ರೂಪಾಯಿ ವ್ಯಾಲ್ಯೂ ಇರುವಂಥ ಒಂದು ಆಸ್ತಿಯನ್ನು ಖರೀದಿ ಮಾಡ್ತಾ ಇರ್ತಾನೆ. ಅದು ಅವನು ಎಲ್ಲ ಬ್ಯಾಕ್ಗ್ರೌಂಡ್ ತಿಳ್ಕೊಂಡಿರ್ತಾರಲ್ಲ, ಹೀಗಾಗಿ ಅಂದಾಗ ಇಲ್ಲ ಸರ್ ಅದು ನನ್ನ ಹೆಂಡ್ತಿಗೆ ಅರ್ಶಿನ ಕುಂಕುಮದಲ್ಲಿ ಕೊಟ್ಟಿದ್ದು ಅದು ಅಂತ ಹೇಳ್ತಾನೆ. ಅವ್ರ ಸಾಹೇಬರು ಅವ್ರ ಹೆಂಡ್ತಿನೂ ಕೂಡ ಸ್ಟೇಷನಿಗೆ ಕರೆಸಿರ್ತಾರೆ. ಆಕೆನ ಕರೆದು ಕೇಳಿದಾಗ, ಇಲ್ಲ ಸರ್ ಅದನ್ನು ಯಾರೋ ಬಂದು ನಮಗೆ ಕೊಟ್ಟು ಹೋದರು ಸರ್, ಅವ್ರು ಯಾರಂತ ಗೊತ್ತಿಲ್ಲ ಸರ್ ಅಂತ ಹೇಳ್ತಾಳೆ. ಎಷ್ಟು ಏನು ಅಂತ ಕೇಳ್ತಿರ್ತಾರೆ ಸರು. ಅಷ್ಟರೊಳಗೆ ಆಕೆನ ಹಿಂದಕ್ಕೆ ಸರಿಸ್ಬಿಟ್ಟು ತಾನೇ ಹೇಳ್ತಾನೆ, ಇಲ್ಲ ಸರ್ ಏನಿಲ್ಲ, ಅದೆಲ್ಲ ನಮ್ಮ ಮಾವ ಅರ್ಶಿನ ಕುಂಕುಮದಲ್ಲಿ ಕೊಟ್ಟಿದ್ದು ಸರ್ ಅಂತ ಹೇಳ್ತಾನೆ. ಅಮ್ಮ ನೀವು ಮನೆಗೆ ಹೋಗಿ ನಿಮ್ಮ ಹಸ್ಬೆಂಡ್ನ ನಾ ಎಲ್ಲ ಮನೆಗೆ ಕಳಿಸ್ತೀನಿ ಅಂತ ಅಜಿತ್ ಅವನನ್ನು ಸ್ಟೇಷನ್ನಲ್ಲಿ ರೂಮಲ್ಲಿ ಹಾಕಿಬಿಟ್ಟು ಎರಡು ಏಟು ಹಾಕ್ತಾನೆ. ಹಾಕಿದರೂ ಕೂಡ ಆತ ಬಾಯಿ ಬಿಡ್ತಾ ಇಲ್ಲ. ಇಲ್ಲ ಸರ್, ಅದು ನಂದೇ ದುಡ್ಡು ಸರ್ ಅಂತಾನೆ ಅವನ ಜೊತೆ ವಾದ ಮಾಡ್ತಾನೆ. ಆ ಕಡೆಗೆ ಅಜಿತ್ ಸಾಹೇಬ್ರು, ಇವಾಗ ನೀನು ನಿಜ ಒಪ್ಕೊಂಡು ಒಳ್ಳೇದು, ಇಲ್ಲಾಂದರೆ ನಿಂದು ಗತಿನೇ ಬೇರೆ ಕಾಣಿಸ್ತೀನಿ ನಾನು ಅಂತ ಎಷ್ಟು ಅಂಜಿಕೆ ಹಾಕಿದ್ರು ಕೂಡ ಆತ ಇಲ್ಲ ಸರ್, ನಾ ಏನು ಮಾಡೇ ಇಲ್ಲ ಸರ್ ಅಂತಾನೆ ಹೇಳ್ತಾನೆ. ಕಡೆಗೆ ಅಜಿತ್ ಅವರು ತಮ್ಮ ಗನ್ನನ್ನು ತೆಗೆದುಕೊಂಡು ಅವನ ಹಣೆಗೆ ಗುರಿ ಇಡ್ತಾರೆ. ಗುರಿ ಅಂದರೆ ಅವನಲ್ಲಿ ಭಯನೂ ಹೊಗ್ಸಿದ್ರೂ ಕೂಡ ಅವನು ಹೇಳ್ತಾನೆ ಅಂದ್ಕೊಂಡು ಗನ್ನನ್ನು ಗುರಿ ಇಡ್ತಾರೆ. ಆವಾಗ ಸರಳಾಗಿ ಅವನು ಒಪ್ಕೋತಾನೆ, ಇಲ್ಲ ಸರ್, ನನಗೆ ಅವರು ಯಾರಂತ ಗೊತ್ತಿಲ್ಲ, ಬಟ್ ನನ್ನ ಮನೆಗೆ ಒಂದು ಮೂಟೆ ದುಡ್ಡು ಕಳಿಸ್ಬಿಟ್ಟು ನೀ ಈ ರೀತಿ ಮಾಡಂದರು, ಹೀಗಾಗಿ ಅದು ನಾನು ಬಳಸಿರೋದು ಭೂಮಿ ಅನ್ನೋ ಹೆಸರು ಒಂದೇ ಮಾತ್ರ ಸರ್ ಅಂತ ಹೇಳ್ತಾನೆ. ಇದನ್ನೆಲ್ಲ ನಿಜ ತಿಳ್ಕೊಂಡಂಥ ಅಜಿತ್ ಪೊಲೀಸರಿಗೆ ಫೋನ್ ಮಾಡಿ, ಬೇಗ ನೀವು ಒಂದು ಪ್ರೆಸ್ ಮೀಟನ್ನು ಅರೇಂಜ್ ಮಾಡಿ, ಈ ಭೂಮಿದೇನು ತಪ್ಪಿಲ್ಲ ಅನ್ನೋದು ಅವನು ಒಪ್ಕೋತಾನೆ, ಎಲ್ರದುರ್ಗೆ ಹೇಳ್ತಾನಂತೆ ಅಂತ ಹೇಳಿ ಪ್ರೆಸ್ ಮೀಟನ್ನು ರೆಡಿ ಮಾಡ್ತಾರೆ. ಪಾಪ ಇಲ್ಲಿ ಭೂಮಿ ನೋಡಿದರೆ ಅವಸರ ಮಾಡಿ ಅವರ ಅತ್ತೆ ಬಂದಷ್ಟು ಹೇಳಿದರೂ ಕೂಡ ತನ್ನ ಪ್ರಾಣವನ್ನು ಉಸಿರನ್ನು ಬ್ರಾಹ್ಮಣಿಗಾಗಿ ಅರ್ಪಿಸಾಕ ತಯಾರಾಗಿ ನಿಂತಿದ್ದಾಳೆ. ತನ್ನ ಉಸಿರನ್ನು ಗಟ್ಟಿಯಾಗಿ ಹಿಡ್ಕೊಂಡು, ಸಾಕಪ್ಪ ನನಗೆ ಈ ಜೀವನನೇ ಸಾಕು, ಈ ರೀತಿ ಕಳಂಕ ಹೊತ್ತು ನಾನು ಬದುಕಲಾರೆ, ನನ್ನ ತಂದೆ ತಾಯಿನೂ ಕಸ್ಕೊಂಡೆ ನೀನು, ಹೌದಾ, ಈಗ ಹೆಣ್ಣಿಗೆ ಈ ಒಂದು ವ್ಯಕ್ತಿತ್ವಕ್ಕೆ ಈ ರೀತಿ ನೀನು ಕಳಂಕ ಕಪ್ಪು ಚುಕ್ಕೆ ಇಟ್ಟಿಯ ಅಂತ ಹೇಳಿ ತನ್ನ ಪ್ರಾಣವನ್ನು ಉಸಿರನ್ನು ಗಟ್ಟಿಯಾಗಿ ಹಿಡಿದು ತ್ರಾಸು ಪಡ್ತಿರ್ತಾಳೆ. ಅದೇ ಟೈಮ್ಗೆ ಸಂಗೀತ, ನಾನು ಭೂಮಿ ನಾನು ಮುತ್ತೈದರನ್ನ ಕರ್ಕೊಂಡು ಬಂದೆ ಅಂತ ಹೇಳುತ್ತಲೇ ತನ್ನ ಉಸಿರನ್ನು ವಾಪಸ್ ತಗೊಂಡು ಮುಖವನ್ನು ನಗು ಮುಖದಿಂದ ಎದ್ದು ಬರ್ತಾಳೆ. ಅಮ್ಮ ಸಂಗೀತ ಅವ್ರು ಹೇಳ್ತಾರೆ, ಭೂಮಿ ಇವರಿಬ್ಬರು ಜನ ಕರ್ಕೊಂಡು ಬಂದ್ವಿ ಕಣೆ, ನಾವು ಮೂರು ಜನ ಐದು ಜನ ಆಗ್ತೀವಿ, ನಮ್ಮೆಲ್ರಿಗೂ ನೀನು ಬಾಗಿನ ಕೊಡಮ್ಮ ಅಂದರೆ ಬೇಗ ಹೊತ್ತು ಮುಳುಗೋದ್ರಾಗೆ ಈ ಕೆಲಸ ಮುಗಿಸಮ್ಮ ಅಂತ ಹೇಳ್ತಾರೆ. ಆಯಿತು ಅತ್ತೆ ಅಂತ ಹೇಳ್ತಾಳೆ. ಅದಲ್ಲದೆ ಸಂಗೀತ, ಭೂಮಿ ನೀನು ಮೊದಲು ದೇವರಿಗೆ ಆರತಿ ಮಾಡು, ಆರತಿ ಮಾಡಿಬಿಟ್ಟು ಎಲ್ರಿಗೂ ಅರಿಶಿನ ಕುಂಕುಮ ಕೊಟ್ಟು ಈ ಬಾಗಿನವನ್ನು ಕೊಡಿ ಅಂತ ಹೇಳ್ತಾರೆ. ಆಯಿತು ಅತ್ತೆ, ನೀವು ಹೇಳ್ದಂಗೆ ಮಾಡ್ತೀನಿ ಅಂತ ಭೂಮಿ ದೇವರಿಗೆ ಪೂಜೆಯನ್ನು ಮುಗಿಸಿರ್ತಾಳೆ ಹಾಗೂ ಮಂಗಳಾರತಿಯನ್ನು ಮಾಡ್ತಾಳೆ. ಮಂಗಳಾರತಿ ಆದ್ರೆ ಈ ಒಂದು ಮುತ್ತೈದರಲ್ಲಿ ಪಾಪ ಭೂಮಿಯ ಒಂದು ಹೆತ್ತ ತಾಯಿ ಕೂಡ ಬಂದು ನಿಂತಿದ್ದಾಳೆ ಶಾರದಾ. ಆ ಶಾರದಾನನ್ನು ಈ ಸಂಗೀತ ಆಗಲಿ ಅಥವಾ ಈ ಭೂಮಿಯಲ್ಲಿ ಗುರುತು ಹಿಡಿತಾರೆ ಏನೋ ಅನ್ನೋದನ್ನು ನಾವು ಕೊನೆಯವರೆಗೂ ಕಾದು ನೋಡಬೇಕು. ಭೂಮಿ ಆರತಿಯನ್ನು ಸಂಗೀತ ಕೊಡ್ತಾಳೆ. ಪಾಪ ಸಂಗೀತ ಆರತಿಯನ್ನು ತೆಗೆದುಕೊಂಡು ಈ ಕಡೆ ಭೂಮಿಗೂ ಆರತಿ ಕೊಡ್ತಾಳೆ. ಆದ್ರೆ ಶಾರದನ ಹತ್ರ ಆರತಿ ತಟ್ಟೆ ತಂದಾಗ ಪಾಪ ಆಕೆ ಸೆರಗು ಬಿಡೋದೇ ಇಲ್ಲ, ಆಕೆ ಆರತಿನೂ ತಗೊಳ್ಳೋದೇ ಇಲ್ಲ. ತಗೊಳ್ಳಿ ಅಮ್ಮ ತಗೊಳ್ಳಿ ಅಮ್ಮ ಅಂದರೂ ತಗೊಳ್ಳಲ್ಲ. ಆದ್ರೆ ಆಕೆ ಬಾಗಿನವನ್ನು ತಗೊಳ್ಳುವಾಗಾದರೂ ತನ್ನ ಸೆರಗನ್ನು ತೆಗಿತಾಳೋ, ಸಂಗೀತ ಮತ್ತು ಭೂಮಿ ಆಕೆಯನ್ನು ಗುರುತಿಸ್ತಾರಾ ಇಲ್ವಾ ಅನ್ನೋದನ್ನು ನಾವು ನಾಳಿನ ಸಂಚಿಕೆಯಲ್ಲಿ ನೋಡಬೇಕಾಗುತ್ತಾ. ಇವಾಗ ಅದೇನಪ್ಪ ಅಂದ್ರೆ ಗುಪ್ತಾಗೈತಿ. ಇವತ್ತು ಏನೇ ಇದ್ದರೂ ಕೂಡ ಭೂಮಿದು ಮಾತ್ರ ಏನಪ್ಪ ಅಂದ್ರೆ ರಿವೀಲ್ ಆಗೋ ಸಾಧ್ಯತೆ ಹೆಚ್ಚೈತಿ. ಅವರು ಪ್ರೆಸ್ ಮೀಟನ್ನು ಅರೇಂಜ್ ಮಾಡಿರ್ತಾರೆ.
ಏನವ ರಿಸೆಪ್ಷನಿಸ್ಟ್ ಇದ್ನಲ್ಲ ಅವನು ಭೂಮಿದು ಏನೂ ತಪ್ಪಿಲ್ಲ, ಈ ರೀತಿ ಅವರೇ ಆ ಒಂದು ಸ್ಟೇಷನ್ ನಮ್ಮ ಹೋಟೆಲ್ಗೆ ಪೊಲೀಸರನ್ನ ಕಳಿಸಿದ್ದು ಅವರೇ, ಅಲ್ಲಿ ಏನು ಇವರು ವೇಶ್ಯಾವಾಟಿಕೆಯವರು ಇದ್ರಲ್ಲ ಅವ್ರನ್ನ ಕಳಿಸಿದ್ದು ಅವರೇ, ಆ ಭೂಮಿಯವ್ರದ್ದೇನು ತಪ್ಪಿಲ್ಲ ಅಂತ ಅವರು ಹೇಳ್ತಾರೆ. ಅಜಿತ್ ಕೂಡ ನನ್ನ ಹೆಂಡತಿ ನಿರ್ದೋಷಿ, ಅವಳು ಈ ಒಂದು ಕೇಸಲ್ಲಿ ಏನೂ ಇಲ್ಲ, ಆಕೆ ನನ್ನ ಹೆಂಡತಿ ಭೂಮಿಯಷ್ಟೇ ಪವಿತ್ರಳು ಅಂತ ಎಲ್ಲರೆದುರಿಗೂ ಹೇಳ್ತಾನೆ. ಅದನ್ನು ಭೂಮಿ ಈ ಕಡೆ ತನ್ನ ಮನೆಯಲ್ಲಿ ಟಿವಿಯಲ್ಲಿ ಅನೌನ್ಸ್ ಆಗೋದನ್ನು ಆಕೆನೂ ಕೂಡ ನೋಡ್ತಾಳೆ. ಎಲ್ಲ ಮುತ್ತೈದೆಯರು ಬಾಗಿನವನ್ನು ತಗೊಳ್ತಾ ಇರ್ತಾರೆ. ಆಲ್ಮೋಸ್ಟ್ ಅಲ್ಲಿ ಕೆಲವ್ರಿಗೆ ಕೊಟ್ಟಿರ್ತಾಳೆ. ಇದು ಟಿವಿಯಲ್ಲಿ ಅನೌನ್ಸ್ ಆಗುತ್ತೆ. ಆದರೆ ಇದು ಅನೌನ್ಸ್ ಆಗುತ್ತಲೇ ಪಾಪ ಈ ನಮ್ಮ ದೇವಯಾನಿ ಮತ್ತು ಅಶ್ವಿನಿ ಸ್ಥಿತಿ ಅಂತೂ ದೇವರೇ ಗತಿ, ಎಲ್ಲಿ ಸಿಕ್ಕಾಕೊಂಡ್ವಿಪ್ಪ ನಾವಂತ ಹೇಳ್ತಾ. ಅಂದ್ರೆ ಅಜಿತ್ ಇನ್ನೊಂದು ಏನು ಅನೌನ್ಸ್ ಮಾಡ್ತಾನೆ, ಭೂಮಿದೇನು ತಪ್ಪಿಲ್ಲ ಅಂತ ಅವನು ಒಪ್ಕೊಂಡಿದ್ದಾನೆ, ಆದರೆ ಇದಕ್ಕೆ ಬಲೆ ಬೀಸಿದವರು ಯಾರು ಅನ್ನೋದನ್ನು ನಾನು ಆದಷ್ಟು ಬೇಗ ಪತ್ತೆ ಹಚ್ಚಿ ತಿಳಿಸ್ತೀನಿ ಅಂತ ಹೇಳ್ತಾನಲ್ಲ. ಇದರಿಂದ ಅವರಿಬ್ಬರು ತುಂಬಾ ಭಯಗೊಳ್ತಾರೆ. ಪಾಪ ಅಜ್ಜಿಗೆ ತನ್ನ ತಪ್ಪಿನ ಅರಿವಾಗಿ ಶ್ರವಣ ಗಾಡಿ ತೆಗಿಯೋಣ ಹೊರಗೆ ಹೋಗೋಣ ಅಂತ ಶ್ರವಣಿಗೆ ಹೇಳ್ತಾರೆ. ಅಜಿತ್ ಎಲ್ಲವನ್ನು ಮುಗಿಸ್ಕೊಂಡು ಮನೆ ಕಡೆ ಬರ್ತಾನೆ. ಮುಂದೆ ಏನಾಗುತ್ತೆ, ಅಜ್ಜಿ ಅವಳನ್ನು ಮನೆಗೆ ಸೇರಿಸ್ಕೋತಾಳ ಇಲ್ವಾ, ನಾಳೆ ನೋಡೋಣ. Thank you so much.